ಮುಸಲ್ಮಾನ ಸಮುದಾಯವನ್ನು ಮೇಲೆ ತರಬೇಕು. ಒಂದು ಚುಟುಕಿ ಸಾಕು ರೀ. ಕೇಳ್ತಾರೆ ನೋಡಿ, ಇಲ್ಲ ಈಗ ಉರ್ದು ಬೀಳ್ತಾರೆ ನೋಡಿ. ಹೇಳ್ತೀನಿ ಹೇಗೆ ಗೊತ್ತಾ? ಕರ್ನಾಟಕದ ವೈಕಾಫ್ ಅಥವಾ ವಕ್ಫ್ ಅಂತ ಏನು ಹೇಳ್ತೀವಿ, ಅದು ಅತ್ಯಂತ ಶ್ರೀಮಂತವಾಗಿರತಕ್ಕಂಥದ್ದು. ವಕ್ಫ್ನ ಆಸ್ತಿಯನ್ನೇ ಲೆಕ್ಕ ಹಾಕಿದರೆ ಅದನ್ನು ಕರೆಕ್ಟಾಗಿ ಮುಸಲ್ಮಾನರಿಗೆ ಡಿವೈಡ್ ಮಾಡಿದರೂ ಕೂಡ ಎಷ್ಟೋ ಪಟ್ಟು ಶ್ರೀಮಂತರಾಗ್ತಾರೆ. ಇವರು ಮಾಡ್ತಾರಾ? ಇಲ್ಲ. ಇವರ ದೊಡ್ಡ ದೊಡ್ಡ ಜನರಿಗೆ ನುಂಗಿ ತೆಗಬೇಕು, ಅದಕ್ಕೋಸ್ಕರ ಇವ್ರು ಮಾಡ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಬೇರೆ ಬೇರೆ ನಮ್ಮ ಇಲ್ಲಿ ರೈತರ ಜಮೀನನ್ನು ವಶಪಡಿಸಿಕೊಂಡು ಪ್ರಕ್ಷುಬ್ಧ ವಾತಾವರಣ ಮಾಡಬೇಕು. ಇಲ್ಲಿ ಯಾರಿಗೂ ಕೂಡ ಮುಸಲ್ಮಾನರು ಬಡವರು, ಮುಸಲ್ಮಾನ ಬಡವರಿಗೆ ಮೇಲೆ ಬರ್ಬೇಕಂತ ಯಾರಿಗೂ ಇಲ್ಲ. ಇಲ್ಲಿ ಬೇಕಾಗಿರುವಂಥದ್ದು ಸಾಮ್ರಾಜ್ಯವಾದ. ಇನ್ನು ಕೂಡ ಹಸ್ಕೇಲಿಯ ಹಿಂದೂಸ್ತಾನ್, ಪಾಕಿಸ್ತಾನ್ ಲಡ್ಕೇಲಿಂಗೆ ಹಿಂದೂಸ್ತಾನ್ನ ಮಾದರಿಯಲ್ಲಿ ಮಾತ್ರ ಹೋಗ್ತಾ ಇದ್ದಾರೆ. ಯಾವ ಮುಸಲ್ಮಾನ ಬಡವರ ಉದ್ಧಾರಕ್ಕೋಸ್ಕರ ಇವರು ಮಾತಾಡ್ತಿರಲಿಲ್ಲ. ವಕ್ಫ್ನ ಆಸ್ತಿಯನ್ನೇ ಅದರಲ್ಲಿ ಬರತಕ್ಕಿಂತ ಇನ್ಕಮ್ ಅನ್ನೇ ಸಿದ್ದರಾಮಯ್ಯ ಅವರು ಹೇಳಬೇಕಿತ್ತು, ಖಬರಸ್ಥಾನಗಳಿಗೆಲ್ಲ ಕೊಟ್ಟಿದ್ದಾರಲ್ಲ, ಕೊಡಬೇಕು. ಆದ್ರೆ ಯಾಕ್ರಿ ಆಲ್ರೆಡಿ ಶ್ರೀಮಂತವಾಗಿರ್ತಕ್ಕಂಥ ವಕ್ಫ್ನಿಂದಲೇ ಅದರ ಉತ್ಪನ್ನವನ್ನೇ ಬೆಳೆಸಿಕೊಂಡು ತಂದಿದ್ದಿದ್ರೆ ಇಂಥ ಎಷ್ಟೊದ್ದಾಗಿರತಕ್ಕಂತಹ ಉದ್ಧಾರವನ್ನು ಮಾಡ್ಬೋದಿತ್ತು. ಆದ್ರೆ ಮಾಡೋದಿಲ್ಲ. ಯಾಕೆ? ಅಲ್ಲಿ ಉದ್ಧಾರ ಆಗ್ಬಿಟ್ರೆ ಕಾಂಗ್ರೆಸ್ಗೆ ಓಟ್ ಯಾರು ಹಾಕ್ತಾರೆ? ಕಾಂಗ್ರೆಸ್ ಓಟ್ ಹಾಕೋದಿಲ್ಲ ಮುಸಲ್ಮಾನರು. ಉದ್ಧಾರ ಆಗ್ಬಾರ್ದು. 70 ವರ್ಷ, ಇನ್ನೂ 50 ವರ್ಷ ಕಾಂಗ್ರೆಸ್ ಕೊಡಿ, ಉದ್ಧಾರ ಆಗ್ಬಾರ್ದು. ಉದ್ಧಾರ ಆಗ್ಬಿಟ್ರೆ ಕಾಂಗ್ರೆಸ್ಗೆ ಓಟ್ ಹಾಕೋದಿಲ್ಲ. ಶಿಕ್ಷಣ ಬಂದ್ಬಿಟ್ರೆ ಕಾಂಗ್ರೆಸ್ ಓಟ್ ಹಾಕೋದಿಲ್ಲ. ಕಾಂಗ್ರೆಸ್ ಯಾವತ್ತು ಇರ್ಬೇಕಾದ್ರೆ ಮುಸಲ್ಮಾನರು ಯಾವತ್ತು ಗುಲಾಮರಾಗಿ ಇರಬೇಕು ಅನ್ನತಕ್ಕಂಥ ಧ್ಯೇಯ ಈ ಕಾಂಗ್ರೆಸ್ನವ್ರದ್ದು. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ ಮುಸಲ್ಮಾನರೇ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ಮ ಮಾತನ್ನೇ ಒಪ್ಕೊಳ್ಳುವ.